ಬಗ್ಗೆ ಕಂಪ್ಲೀಟ್ ಆಗಿ ವಿಶ್ಲೇಷಣೆ ಮಾಡ್ತಾರೆ ನಮ್ಮ ಸೀನಿಯರ್ ಕರೆಸ್ಪಾಂಡೆಂಟ್ ದತ್ತರಾಜ್. ಈಗ ನ್ಯೂಸ್ ಡೆಸ್ಕ್ ಇಂದ ಲೈವ್ ಅಲ್ಲಿ ಕನೆಕ್ಟ್ ಆಗ್ತಾ ಇರ್ತಕ್ಕಂಥದ್ದು. ದತ್ತರಾಜ್, ಈಗ ನಮ್ಮ ಬೆಂಗಳೂರು ಮತ್ತು ಬೆಂಗಳೂರು ಸುತ್ತಮುತ್ತ ಇರ್ತಕ್ಕಂತಹ ಪೊಲೀಸ್ ಸ್ಟೇಷನ್ಗಳು ಮತ್ತು ಅಲ್ಲಿ ಹೆಂಗೆ ಬಂದು ಪೋಸ್ಟಿಂಗ್ ಹಾಕಿಸ್ಕೊಳ್ತಾರೆ ಅನ್ನುವ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಅಂಶಗಳನ್ನ ನಾವು ಹೇಳ್ತಾ ಇದ್ದೀವಿ ಅನ್ನುವಂಥದ್ದು. ಅಂದ್ರೆ ಕೋಟಿಗಳ ಲೆಕ್ಕದಲ್ಲಿ ಇಲ್ಲಿ ವ್ಯವಹಾರ ನಡೆಯುತ್ತೆ. ಮೇಲ್ನೋಟಕ್ಕೆ ನಾವು ದಕ್ಷತೆ ಪ್ರಾಮಾಣಿಕತೆಯಿಂದ ಬಂದು ಕೂತ್ಕೋತಾರೆ ಅಂತ ಅನ್ಕೊಳ್ತೀವಿ, ಆದ್ರೆ ನೋ, ಕೋಟಿಗಳ ಲೆಕ್ಕದಲ್ಲೇ ಇವರು ವ್ಯವಹಾರ ಮಾಡ್ಕೊಂಡು ಬಂದು ಟವಲ್ ಹಾಸ್ತಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ ಅನ್ನುವಂಥದ್ದು. ದತ್ತರಾಜು.
ಶಿವು, ನಂದೇ ಆಟ ನಂದೇ ಪಾಠ, ಯಾರೇನು ಮಾಡೋಕ್ಕೂ ಆಗಲ್ಲ, ನಾನು ಕಾಸು ಕೊಟ್ಟು ಬರ್ತೀನಿ, ಯಾರ ಹತ್ರ ಹೇಳ್ಸ್ಕೋಬೇಕು ಅಂತಿಲ್ಲ. ಕೊಟ್ಟಿದ್ದನ್ನು ರಿಕವರಿ 5-6 ತಿಂಗಳಲ್ಲೇ ಮಾಡ್ಕೋತೀನಿ. 2 ವರ್ಷ ಅವಧಿ ಇದೆ, ಆ ಅವಧಿಯಲ್ಲಿ 1.5 ವರ್ಷದಲ್ಲಿ ನಾನು ಏನು ಮಾಡ್ಕೋಬೇಕು ಅದನ್ನೆಲ್ಲ ಮಾಡ್ಕೊತೀನಿ. ಪ್ರತಿ ದಿವಸವೂ ಕೂಡ ಒಂದಲ್ಲ ಒಂದು ಕೇಸ್ಗಳು ಬರ್ತಾರೆ. ಈ ಬಂದಂಥ ವ್ಯಕ್ತಿಗಳಿಂದ ನಾನು ವ್ಯವಹಾರಗಳನ್ನು ಮಾಡ್ಕೊಂಡು ಒಳ್ಳೆ ರೀತಿಯಲ್ಲಿ ಸೆಟ್ಲ್ ಆಗ್ತೀನಿ. ಹಾಕಿರೋದು 2 ಕೋಟಿ, ತೆಗ್ದಿರೋದು 25 ಕೋಟಿ. ಅದ್ರ ಮೇಲೆ ಎಕ್ಸ್ಟ್ರಾ ನಂಗೆ ತಾಕತ್ತಿದೆಯಾ, ಇನ್ನೂ ಒಂದು 25 ಕೋಟಿ ತೆಗಿತೀನಿ. ಅದನ್ನು ಯಾರೂ ಕೇಳೋಕ್ಕೂ ಆಗಲ್ಲ, ಮಾಡೋಕ್ಕೂ ಆಗಲ್ಲ. ಮಿನಿಟ್ಸ್ ನಾ ಹೇಳ್ದಂಗೆ ನಡಿಬೇಕು. ಈ ರೀತಿಯಾಗಿ ಒಂದು ಆವಾಜ್ ಹಾಕುವಂಥ ಕೆಲಸಗಳನ್ನು ಬೇರೆ ವ್ಯಕ್ತಿಗಳ ಹತ್ರ ಮಾಡ್ತಾರೆ. ರಾಜಕಾರಣಿಗಳ ಹತ್ರ ಕೈ ಕಟ್ಟಿ ಹಣ ಹಿಂಗಾಯಿತು, ದಯಮಾಡಿ ನಮಗೊಂದು ಮಾಡಿಸ್ಕೊಡಿ, ಅಕ್ಕಪಕ್ಕದ ಸ್ಟೇಷನಲ್ಲಿ ನಾನು ಪಕ್ಕದ ಸ್ಟೇಷನಲ್ಲೇ ಇದ್ದೀನಿ, ಅವನ್ನ ಇಲ್ಲಿ ಕರ್ಕೊಂಡು ಬಂದು ನಾನು ಆ ಸ್ಟೇಷನ್ಗೆ ಹೋಗಿ ಸೇರ್ಕತ್ತೀನಿ ಅಂತೇಳಿ ಹೇಳ್ತಾನೆ. ಇಂತಹ ಒಂದು ಸ್ಟೇಷನ್ಗಳು ಯಾವ್ಯಾವುದು, ಬೆಂಗಳೂರು ಸಿಟಿ, ಬೆಂಗಳೂರು ಗ್ರಾಮಾಂತರ, ಅದರ ಮಿಡ್ಲಿರ್ತಕ್ಕಂಥ ಕೆಲ ಸ್ಟೇಷನ್ಗಳ ಬಗ್ಗೆ ನಾನು ಲೀಸ್ಟ್ ಹೇಳ್ತೀನಿ. ಯಾಕಂದರೆ ನೂರಾರು ಇದಾವಲ್ಲ, ಅದಕ್ಕೋಸ್ಕರ. ಬೆಂಗಳೂರು ಗ್ರಾಮಾಂತರ ಪೊಲೀಸ್ ಠಾಣೆಗಳು, ಅದರಲ್ಲಿ ಸರ್ಜಾಪುರ, ಅತ್ತಿಬೆಲೆ, ಜಿಗಣಿ, ಹೊಸಕೋಟೆ, ವಿಜಯಪುರ, ಸೂರ್ಯ ಸಿಟಿ, ನಂದಗುಡಿ, ರಾಜಾನುಕುಂಟೆ, ಮಾದನಾಯಕನಹಳ್ಳಿ ಹಾಗೆ ತಾವರೆಕೆರೆ, ಇದಿಷ್ಟು ಕೂಡ ಗ್ರಾಮಾಂತರ ಪೊಲೀಸ್ ಠಾಣೆಗಳು. ಇನ್ನು ಉಳಿದಂತೆ ಬೆಂಗಳೂರು ಸಿಟಿಗೆ ಸೇರ್ತಕ್ಕಂಥ ಬಾರ್ಡರ್ ಲೈನಲ್ಲಿರ್ತಕ್ಕಂಥ ಠಾಣೆಗಳು ವರ್ತೂರು ಪೊಲೀಸ್ ಠಾಣೆ, Bellandur, Marathahalli, Electronic City, Byadarahalli, Avalahalli, Soladevanahalli, Kumbalagodu station, ಮತ್ತು ಅದೇ ರೀತಿ ಹೆಬ್ಬಗೋಡಿ, KR Puram, Devanahalli, Sampigehalli, Bagalur, Chikkajala. ಹೇಳ್ತಾ ಹೋದ್ರೂ ಸಾಕಷ್ಟಿದೆ. ಎಲ್ಲ ಠಾಣೆ ಪ್ರಮುಖವಾದಂಥ ಠಾಣೆಗಳಿರಬೇಕಲ್ಲ. ಇದು ಭಾರತದಲ್ಲಿ ಏನು ಏಷ್ಯಾ ಖಂಡದಲ್ಲೇ ಒಳ್ಳೆ ಹೆವಿಯಾಗಿ ಅಮೌಂಟ್ಗಳು ಬರುವಂಥ ಸ್ಟೇಷನ್ಗಳು. ನಾವು ಭಾರತದಲ್ಲಿ ಅಂತ ಹೇಳಿದ್ರೆ ತಪ್ಪಾಗುತ್ತೆ. ಯಾಕಂತ ಹೇಳಿದ್ರೆ ವ್ಯವಹಾರಗಳು ಆ ರೀತಿಯಾಗಿ ಮಾಡ್ತಾರೆ. ಮೊದಲೆಲ್ಲ ಮೆಜೆಸ್ಟಿಕ್ ಅಥವಾ ಉಪ್ಪಾರಪೇಟೆ ಅಥವಾ ಕೋರಮಂಗಲ ಅಂತ ಹೇಳಿದ್ರೆ ನೆಕ್ಸ್ಟ್ ಲೆವೆಲ್ ಸ್ಟೇಷನ್ನು ಅಂತ. ಯಾವಾಗ ಬಾರ್ಡ್ರಲ್ಲಿ SR value, ಲ್ಯಾಂಡ್ನ ಮಾರ್ಕೆಟ್ ವ್ಯಾಲ್ಯೂ ಜಾಸ್ತಿ ಆಯಿತು, ಅಲ್ಲೆಲ್ಲ ಇಂತಹ ಒಂದು ಹುಳುಗಳು ಬಂದು ಸೇರೋಕೆ ಶುರುವಾಗಿದ್ದಾವೆ. ಅದಕ್ಕೆ ಒಂದು ಗುಂಪಿದೆ, ಗುಂಪಿಗೆ ಒಬ್ಬ ನಾಯಕ ಇದ್ದಾನೆ. ಅಣ್ಣ ನಾ ಅಲ್ಲಿಗೆ ಬರ್ತೀನಿ, ಈ ತಿಂಗಳು ಮುಗೀತಾ ಇದೆ, ಇನ್ನೊಂದು 3 ತಿಂಗಳು ಮುಗ್ದು ಹೋಗುತ್ತೆ, ನಾನು ಆ ಭಾಗಕ್ಕೆ ಬರ್ತೀನಿ, ನೀನು ಈ ಕಡೆ ಬಂದ್ಬಿಡಪ್ಪ. ವ್ಯವಹಾರಗಳು ಎಷ್ಟಾಗ್ತವೆ, ಎಲ್ಲಾದರೂ ನನ್ನ ಕಡೆ ಯಾವ್ದಾದ್ರು ವ್ಯವಹಾರ ಬಂತು ಅಂದ್ರೆ ನಿನ್ನ ಹತ್ರ ಕಳಿಸ್ಕೊಡ್ತೀನಿ, ನಿನ್ನ ಹತ್ರ ವ್ಯವಹಾರ ಬಂದ್ರೆ ನನ್ನ ಹತ್ರ ಕಳಿಸ್ಕೊಡು, ನಾವು ಒಳ್ಳೆ ರೀತಿಯಲ್ಲಿ ಮುಗಿಸೋಣ. ಒಬ್ಬೊಬ್ಬ ಇನ್ಸ್ಪೆಕ್ಟರ್ಗೆ 5-5 ಜನ ಒಬ್ಬ ಏನು SBಗಳು ಅಂತ ಸ್ಪೆಷಲ್ ಬ್ರಾಂಚ್ ಅಂತ ಹೇಳಿ ಯಾವುದೋ ಕಾನ್ಸ್ಟೇಬಲ್ಗಳಿರ್ತಾರೆ. ಅಣ್ಣ ನಾನು ಇದೊಂದು ನೋಡ್ಕೊಂಡು ಹೋಗ್ತೀನಿ, ವೇಷವಾಡಿಗೆ ನೋಡ್ಕೊಂಡು ಹೋಗ್ತೀನಿ, ಓಕೆ ನೋಡಪ್ಪ. ಇನ್ನು ಉಳಿದಿರ್ತಕ್ಕಂಥ ಬಾರು ವಿಚಾರಕ್ಕೆ ಸಂಬಂಧ ಬಾರ್ದು ನೋಡ್ಕೊ, ಇನ್ನೊಂದು ಯಾವುದು ನೋಡ್ಕೊ, ಇನ್ನು NDPS ಗಾಂಜಾ ಅಫೀಮು ಅದಿರ್ತ ಅಂತಹ ಪೆಡ್ಲರ್ಗಳನ್ನ ಹಿಡ್ಕೊಂಡು ಬಂದು ವ್ಯವಹಾರ ಮಾಡ್ಕೊಡ್ತೀನಿ, ಹಾಂ ನಿಂಗೊಂದು SB ತಗೋ.
ಈ ರೀತಿಯಾಗಿ ವ್ಯವಹಾರ ಮಾಡುವಂತಹ ಕೆಲಸಗಳು ಮಾಡ್ತಾರೆ. ಇಂತಹ ಒಂದು ವ್ಯಕ್ತಿಗಳು ಈಗಾಗಲೇ ಒಂದು ಲೀಸ್ಟ್ ಮಾಡ್ಕೊಂಡಿದ್ದಾರೆ. ಲೋಕಲ್ ಲೀಡರ್ಗಳೇನಿರ್ತಾರೆ, ರಾಜಕೀಯ ಪುಂಡ್ರೇನಿರ್ತಾರೆ, ಅವ್ರ ಬಳಿ ಹೋಗಿ ಒಂದು ಟವೆಲ್ ಹಾಕ್ತೀನಿ ಸರ್, ನಮ್ಮದೊಂದಿದೆ, ಆಲ್ರೆಡಿ ನಮ್ಮ ಅಣ್ಣ ಇದ್ದ, ನಾನು ತಮ್ಮ ಆಗಿ ನಾನು ಅಲ್ಲಿಗೆ ಬರ್ತೀನಿ, ಅಣ್ಣನ ಆ ಕಡೆ ಹಾಕಿ ಅಂತ ಹೇಳಿ ಒಂದು ಟವೆಲ್ ಹಾಕುವಂತಹ ಕೆಲಸಗಳು ಮಾಡ್ತಾರೆ. ಇಂತಹ ಒಂದು ಈಗ ಲೀಸ್ಟು ನಮ್ಮ ಕಡೆನೂ ಇದೆ. ಒಟ್ಟಿನಲ್ಲಿ ಈಗ ಎಲ್ಲ ಇಂದ್ರ, ಚಂದ್ರ, ಮಹೇಂದ್ರ, ಮಂಜ, ಹಾಗೆ ಬೇರೆ ಬೇರೆಯವರು, ರಾಜೀವ, ಹೀಗೆ ಬೇರೆ ಬೇರೆ ಹೆಸರುಗಳಲ್ಲಿ ವ್ಯಕ್ತಿಗಳು ಕಾಣಿಸ್ಕೊಂತಾರೆ. ಅವರ ಒಂದೊಂದು ಅವತಾರಗಳು ಒಂದೊಂದು ರೀತಿಯಲ್ಲಿರುತ್ತೆ. ಇದೇ ರೀತಿಯಾಗಿ ವ್ಯವಹಾರಗಳನ್ನು ಮಾಡ್ಕೊಂಡು ತಮ್ಮ ಜೀವನವನ್ನು ನೋಡ್ಕೊಳ್ಳೋದಲ್ಲದೆ ತನ್ನ ಪರಿವಾರಕ್ಕೆ ಒಂದು ಐದು ಕಾಲುಗಳು ಅಂದರೆ ಮೊಮ್ಮಕ್ಕಳು ಅಥವಾ ಏನು ಯಾರ್ಯಾರು ಇದ್ದಾರೆ 5 ಶತಮಾನಕ್ಕೂ ಕೂಡ ಆಗೋ ರೀತಿಯಲ್ಲಿ ವ್ಯವಹಾರಗಳು ಮಾಡ್ಕೊಂಡು ತನ್ನ ಕೋಟೆಯನ್ನು ಭದ್ರಪಡಿಸ್ಕೊಳ್ಳುವಂತಹ ಕೆಲಸಗಳನ್ನ ಈ ಠಾಣಾಧಿಕಾರಿಗಳು ಮಾಡ್ತಾ ಇದ್ದಾರೆ, ACPಗಳು ಮಾಡ್ತಾ ಇದ್ದಾರೆ. ACPಗಳಿಗೆ ಎರಡೇ ಕೇಸು, ಒಂದು ಡೌರಿ ಡೆತ್ತು, ಇನ್ನೊಂದು ಬಂದು ಬೇರೆ ಒಂದು ಅಟ್ರಾಸಿಟಿ ಜಾತಿ ನಿಂದೆ ಕೇಸು. ಯಾವುದು ಬಿಟ್ಟರೆ ಉಳಿದಿರ್ತಕ್ಕಂಥದ್ದು ಇನ್ಸ್ಪೆಕ್ಟರ್ಗಳು ಏನಿರ್ತಾರೆ 2003 ಬ್ಯಾಚಲ್ಲಿ ಈಗ ಒಂದು 20-25 ಜನ ಟ್ರಾನ್ಸ್ಫರು ಅಥವಾ ಪ್ರಮೋಷನ್ ಆಗಿದ್ದಾರೆ ಇನ್ಸ್ಪೆಕ್ಟರ್ಗಳು. ಆದರೆ ಉಳಿದಿರ್ತಕ್ಕಂಥವ್ರು ನಮಗೆ ಪ್ರಮೋಷನ್ ಬೇಡ, ಯಾಕಂದರೆ 100 ಕೇಸ್ಗಳು ನಮಗೆ ಬರ್ತವೆ, ಎರಡೆರಡು ಕೇಸಲ್ಲ 100 ಕೇಸು ಬರುತ್ತೆ ಅಂತ ಹೇಳಿ ಈಗಾಗಲೇ ಒಂದು ಅಪ್ಲಿಕೇಶನ್ ಮಾಡಿ ಇದು ನಮಗೆ ಬೇಡ, ನಾವು ಇದ್ದಷ್ಟು ದಿವಸ ಹೀಗೆ ಇನ್ಸ್ಪೆಕ್ಟರ್ ಆಗಿದ್ಬಿಡ್ತೀವಿ ಅಂತ ಹೇಳಿ ಬರ್ಕೊಟ್ಟವರು ಇದ್ದಾರೆ. ಅವ್ರ ಬಗ್ಗೆನೂ ಹೇಳ್ತೀನಿ ಸ್ವಲ್ಪ ದಿನದಲ್ಲೇ. ಆದರೆ ಒಟ್ಟಾರೆಯಾಗಿ ಹೇಳೋದಾದರೆ ಈ ಬೆಂಗಳೂರು ಗ್ರಾಮಾಂತರದ ಭಾಗ ಅಥವಾ ಬೆಂಗಳೂರಿನ ಬಾರ್ಡ್ರಲ್ಲಿರ್ತಕ್ಕಂತಹ CP ಲಿಮಿಟ್ಸ್ನಲ್ಲಿರ್ತಕ್ಕಂಥ ಜಾಗಗಳೇನಿದ್ದಾವೆ ಅಥವಾ ಈ ಒಂದು ಸ್ಟೇಷನ್ಗಳೇನಿವೆ ಎಲ್ಲದೂ ಕೂಡ ನನಗೆ ಬೇಕು, ನಾನೇ ವ್ಯವಹಾರ ಮಾಡ್ಕೊತೀನಿ. ಆಚೆಯಿಂದ ಈಚೆ, ಈಚೆಯಿಂದ ಆಚೆ ಒಬ್ಬೊಬ್ಬ ವ್ಯಕ್ತಿಗಳು ಟ್ರಾನ್ಸ್ಫರ್ ಆಗುವಂಥದ್ದು, ವರ್ಗಾವಣೆ ಆಗೋದು. ಹೊರಗಡೆ ಒಳ್ಳೆ ನಿಯತ್ತಿನ ವ್ಯಕ್ತಿಗಳು ಯಾರು ಕೂಡ ಆ ಒಂದು ಭಾಗಕ್ಕೆ ಬರಲ್ಲ. ಅಲ್ಲಿರ್ತಕ್ಕಂಥ ಉದ್ದ ಸರೌಂಡಿಂಗ್ ಏರಿಯಾ, ನಿಮಗೆ ಆ ರಿಂಗ್ ರೋಡ್ ಅಂತ ಹೇಳಿ ರಿಂಗ್ ರೋಡ್ ಇನ್ಸ್ಪೆಕ್ಟರ್ಗಳು ಅಂತ ಇವರೆಲ್ಲರೂ ಕೂಡ ಆ ಒಂದು ಭಾಗಕ್ಕೆ ಸೇರ್ಕೊಂಡು ನಾನು ಬರ್ತೀನಪ್ಪ ಆ ಕಡೆ, ವ್ಯವಹಾರ ಏನಾಗುತ್ತೆ, ಅದರಲ್ಲಿ ಎಷ್ಟಾಗುತ್ತೆ ನಾನು ಕೊಡುವಂಥ ಕೆಲಸಗಳು ಮಾಡ್ತೀನಿ, ನನಗೆ ಅಲ್ಲಿ ಲೋಕಲ್ MLAಗೋ ಅಥವಾ ಇನ್ನೊಬ್ಬರಿಗೋ ಕೊಡುವಂತಹ ಕೆಲಸಗಳು, ಮಧ್ಯವರ್ತಿಗೆ ಕೊಡುವಂತಹ ಕೆಲಸಗಳು ಮಾಡಿದ್ದೀನಿ, ಅದಕ್ಕೋಸ್ಕರ ಈ ಸಲ ರಿಕವರಿ ಮಾಡ್ಕೊಳ್ಳೇಬೇಕು. ನೀನು 25 ಲಕ್ಷ ಕೋಟಿ ಹೊಡೆದಿದ್ಯಾ ಕೊಳ್ಳೆ, ಈ ಸಲ ನಾನು ಬಂದಿದ್ದೀನಿ, ನನ್ನ ಸ್ಟೈಲೇ ಬೇರೆ, ನನಗೊಂಚೂರು ಟೆಕ್ನಿಕಲ್ ವಿಚಾರಗಳೆಲ್ಲ ಗೊತ್ತಪ್ಪ, 60-70 ಕೋಟಿ ಅಲ್ಲ 100 ಕೋಟಿ ಮಾಡ್ಕೊಂಡು ಹೋಗ್ತೀನಿ 2 ವರ್ಷ, ಮೊದಲಾದರೆ 1 ವರ್ಷ, ಈಗ ಆದರೆ 2 ವರ್ಷ, ಹೆಂಗೆ ಬೇಕಾದ್ರೂ ಜೀವನ ಮಾಡ್ತೀನಿ ಅಂತ ಹೇಳಿ ಇದೇ ರೀತಿಯಾಗಿ ವ್ಯವಹಾರ ಮಾಡ್ಕೊಂಡು ದೋ ನಂಬರ್ ಬಿಸ್ನೆಸ್ಗಳನ್ನು ಮಾಡ್ಕೊಂಡು ಅಲ್ಲಿ ಬರುವಂಥ ಮಂತ್ಲಿ ಅಮೌಂಟ್ ಜೊತೆ ಯಾರ್ಯಾರು ಕಳ್ಳರು ಕಾಕರು ಇರ್ತಾರೆ, 2 kg ಚಿನ್ನನೋ 3 kg ಚಿನ್ನ ತಂದರೆ ಈ 20 ಗ್ರಾಮು 30 ಗ್ರಾಮು ಹೊರಗಡೆ ಕೊಟ್ಟು ಉಳಿದಿರ್ತಕ್ಕಂಥ 3 kg ಚಿನ್ನ ಜೇಬ್ಗೆ ಹಾಕೊಂಡು ಓಡಾಡುವಂತಹ ಕೆಲಸಗಳು ಮಾಡ್ತಾರೆ. ಈ ಬಗ್ಗೆ ಈಗ ED ಅಧಿಕಾರಿಗಳು ಗಮನ ಹರಿಸ್ತಾ ಇದ್ದಾರೆ. ED ಅಧಿಕಾರಿಗಳು ಆ ಒಂದು ಭಾಗಕ್ಕೆ ಹೋಗ್ತಾರೆ. ಇಲ್ಲಿ ಯಾವ್ಯಾವ ರೀತಿಯಲ್ಲಿ ಹವಾಲ ಅಮೌಂಟ್ಗಳು ಅಥವಾ ಲ್ಯಾಂಡ್ ಡಿಸ್ಪ್ಯೂಟ್ಗೆ ಒಂದು ಬೇಲಿ ಹಾಕಪ್ಪ, ಅದಕ್ಕೆ ಎಷ್ಟಿದೆ ದುಡ್ಡು ನಾನು ಕೊಡ್ತೀನಿ, ಅಥವಾ ನನಗೆ ಎಷ್ಟು ಕೊಡ್ತೀಯ, ಒಂದು 10 ಸೈಟ್ ಇದೆ, 10 ಸೈಟಲ್ಲಿ ನನಗೆ ಎಷ್ಟು ಕೊಡ್ತೀಯ, ಈ ರೀತಿಯಾದಂಥ ಮಾತುಕತೆಗಳೆಲ್ಲ ನಡೀತವೆ. ಇದಕ್ಕೆ ಸರಿಯಾದ ರೀತಿಯಲ್ಲಿ ED ಅಧಿಕಾರಿಗಳು ಒಂದು ಕೋಳ ಹಾಕುವಂಥದ್ದು ಅಥವಾ ಅದಕ್ಕೆ ಅಂಕುಶ ಹಾಕುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿ ಓಡಾಡ್ತಾ ಇದೆ ಅಮೌಂಟ್ಗಳು, ಹೇಗೆ ಹೋಗಬೇಕು, ಲೋಕಾಯುಕ್ತ ಅಥವಾ ಬೇರೆ ಇಲಾಖೆಯವರು ಯಾವುದೇ ರೀತಿಯಲ್ಲಿ ತನಿಖಾ ತಂಡಗಳು ಇಂಥವ್ರ ಮೇಲೆ ತನಿಖೆ ಮಾಡಬೇಕಾದವ್ರು ಯಾವತ್ತೂ ಕೂಡ ಅವ್ರ ಬಗ್ಗೆ ಕಣ್ಣು ಹಾಕಲ್ಲ, ಆ ಸ್ಟೇಷನ್ಗೆ ರೈಡ್ ಮಾಡಲ್ಲ. ಎಲ್ಲಾದರೂ ಒಂದು ಹಿಂಗಾಯ್ತು ಸರ್, ಇನ್ಸ್ಪೆಕ್ಟರ್ ದುಡ್ಡು ಕೇಳ್ತಾನೆ ಅಂತ ಹೇಳಿದ್ರೆ ಲೋಕಾಯುಕ್ತಕ್ಕೆ ಹೋಗಿ ಹೇಳಿದ್ರೆ ಅಲ್ಲಿ ಇನ್ಫಾರ್ಮೇಷನ್ ಲೀಕ್ ಆಗುವಂತಹ ಕೆಲಸಗಳು ಇರ್ತವೆ. ಆ ಕಾರಣಕ್ಕೋಸ್ಕರ ಸರಿಯಾದ ಚೌಕಟ್ಟುಗಳನ್ನು ಹಾಕೊಂಡು ಹೊರಗಡೆ ಇರತಕ್ಕಂಥ ವ್ಯಕ್ತಿಗಳನ್ನು ತಂದು ಈ ಒಂದು ಠಾಣಾಧಿಕಾರಿಯ ಪೋಸ್ಟ್ಗೆ ಕೂರಿಸ್ಬೇಕಾಗತ್ತೆ. ಯಾರ್ಯಾರು ನಾನ್ ಎಕ್ಸಿಕ್ಯೂಟಿವ್ ಇದ್ದಾರೆ ಅವ್ರನ್ನೆಲ್ಲರನ್ನು ತಗೊಂಡು ಬಂದು ಕೂರಿಸ್ಬೇಕು. ಇಲ್ಲೊಂದು ಗ್ಯಾಂಗ್ ಇದೆ ಅಲ್ಲ, ರಿಂಗ್ ರೋಡ್ ಗ್ಯಾಂಗು, ಅದನ್ನು ಅಲ್ಲಿಂದ ಓಡಿಸುವಂಥ ಕೆಲಸಗಳು ಮಾಡಬೇಕು. ಇಲ್ಲ ಅಂತ ಹೇಳಿದ್ರೆ ಕೊಳ್ಳೆ ಹೊಡ್ಕೊಂಡು ನಾಳೆ ಏನು ಶರ್ಟ್ ಹಾಕೊಂಡಿರ್ತಾರೆ, ಈ ಕಾಕಿ ಶರ್ಟು, ಆದರೆ ಒಳಗಡೆ ಮಾತ್ರ ಕಳ್ಳರಾಗಿರ್ತಾರೆ ವ್ಯವಹಾರ ಮಾಡೋಕ್ಕೆ. ಇಂತಹ ವಿಚಾರಗಳಿಗೆ ಸ್ವಲ್ಪ ಯೋಚನೆ ಮಾಡಬೇಕಾಗುತ್ತೆ. ಇಲ್ಲಿ DG Salim ಸಾಹೇಬರು ಒಂದು ಈ DGಗಳು ಒಂದು 5-6 ಜನ ಏನಿದ್ದಾರೆ ಕೂತ್ಕೊಂಡು ಸೆಲೆಕ್ಷನ್ ಮಾಡಬೇಕು. ಆದರೆ ಸೆಲೆಕ್ಷನ್ ಮಾಡೋದು ಅವರಲ್ಲ, ಇಲ್ಲಿರ್ತಕ್ಕಂಥ ಲೋಕಲ್ MLAಗಳು ಅಥವಾ ಬೇರೆ ಯಾರೋ ವ್ಯಕ್ತಿಗಳು, ಏನು ರಾಜಕಾರಣಿಗಳು, ಅವರೆಲ್ಲ ಬಂದು ವ್ಯವಹಾರಗಳು ಮಾಡ್ತಾರೆ. ಅದಕ್ಕೋಸ್ಕರ ಸ್ವಲ್ಪ ಗಮನ ಹರಿಸ್ಬೇಕು. ಅದೇ ರೀತಿಯಾಗಿ ಒಳ್ಳೆ ವ್ಯಕ್ತಿಯನ್ನು ಅಥವಾ ಸಮಾಜದ ಬಗ್ಗೆ ಹಿತವನ್ನು ಕಾಪಾಡುವಂಥ ವ್ಯಕ್ತಿಗಳನ್ನು, ಕಾನೂನು ಸುವ್ಯವಸ್ಥೆಯನ್ನು ಕಾಪಾಡುವಂಥ ವ್ಯಕ್ತಿಗಳನ್ನು ತಂದು ಅಲ್ಲಿ ಕೂರಿಸ್ಬೇಕು. ಇಲ್ಲ ಅಂತ ಹೇಳಿದ್ರೆ ಕೊಳ್ಳೆ ಹೊಡೆದು ಜನರು ಕೂಡ ಬೀದಿಗೆ ಬರ್ತಾರೆ. ಈಗಷ್ಟೇ ಎಲ್ಲ ತೆರಿಗೆ ಕಟ್ಟಿ ತಲೆ ತಲೆ ಚೆಚ್ಕೊಂತ ಇದ್ದಾರೆ. ಅಂಥ ಒಂದು ಸಿಚುವೇಶನಲ್ಲಿ ಈ ರೀತಿಯಾಗಿ ಮತ್ತೆ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರನ್ನೇ ಸುಲಿಗೆ ಮಾಡುವಂಥ ಕೆಲಸಗಳು ಮಾಡೋದು ಎಷ್ಟರ ಮಟ್ಟಿಗೆ ಸರಿ ಅಂತ ಹೇಳಿ ಸಮಾಜ ಪ್ರಶ್ನೆ ಮಾಡ್ತಾ ಇದೆ. Shivu.
Okay Dattaraj, thank you ತಮ್ಮೆಲ್ಲ ಡೀಟೇಲ್ಸ್ಗಾಗಿ.